ದೇವರಿಗೆ ಆಕಾಶವೇ ಸಿಂಹಾಸನ, ಭೂಮಿನೇ ಪಾದಪೀಠ ಅಂತ ದೊಡ್ಡ ದೇವರು, ಮಹಾಪರಿಶುದ್ಧನು, ಮಹಾನ್ ಶಕ್ತನು. ದೇವರ ಶಕ್ತಿ ಎನ್ನುವಂಥದ್ದು ದೊಡ್ಡದು ಎಂಬುದಾಗಿ ನಾವು ಅರ್ಥ ಮಾಡಿಕೊಂಡಿದ್ದೀವಿ. ಆತನಿಗೆ ಈ ಭೂಮಿ ಆಕಾಶಗಳು ಆತನು ವಾಸ ಮಾಡುವುದಕ್ಕೆ ಸಾಲಲ್ಲ ಎನ್ನುವಂಥದ್ದು ಕೂಡ ಅರ್ಥ ಮಾಡಿಕೊಂಡಿದ್ದೀವಿ. ಹಾಗಿರುವಂಥ ಮಹಾದೇವರು, ಅಂಥ ಪರಾತ್ಮರ ಪರಾತ್ಪರನು, ಅಂಥ ಪರಮ ತಂದೆ ನಮ್ಮ ಶರೀರದಲ್ಲಿ ಯಾವ ರೀತಿಯಾಗಿ ಆತನು ವಾಸ ಮಾಡ್ತಾನೆ, ನಮ್ಮ ಶರೀರ ಎನ್ನುವಂಥ ಮನೆಯನ್ನು ಕಟ್ಟಿದ್ದಾನೆ ಎನ್ನುವಂಥದ್ದು ಅರ್ಥವಾಗಿದೆ. ನಮ್ಮ ಈ ಶರೀರ ಎನ್ನುವಂಥ ಮನೆಯಲ್ಲಿ ದೇವರು ಯಾವ ರೀತಿಯಾಗಿ ವಾಸ ಮಾಡ್ತಾನೋ ಎನ್ನುವಂಥ ವಿಚಾರವನ್ನು ನಾವು ಒಂದ್ಸರಿ ಆಲೋಚನೆ ಮಾಡಿ ನೋಡುವಂಥದ್ದಾದರೆ, ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಬರುವುದಕ್ಕಿಂತ ಮೊದಲು ನಾವು ತಾಯಿಯ ಗರ್ಭದಲ್ಲಿದ್ದೀವಿ. ಶರೀರ ಮಾಂಸದ ಮುದ್ದೆ ಆಕಾರದಲ್ಲಿ, ಅಂದರೆ ಮನುಷ್ಯನ ಅವತಾರದಲ್ಲಿ ತಾಯಿಯ ಗರ್ಭದಲ್ಲಿದ್ದೀವಿ. ಆ ಒಂದು ತಾಯಿಯ ಗರ್ಭಕ್ಕಿಂತ ಬರುವುದಕ್ಕಿಂತ ಮುಂದಿನ ಕಾಲವನ್ನು ನೋಡುವಂಥದ್ದಾದರೆ ತಂದೆಯ ಗರ್ಭದಲ್ಲಿ ಶುಕ್ರಕಣಗಳಾಗಿ ಇದ್ದೀವಿ. ಆ ಒಂದು ಹಿಂದಿನ ಕಾಲಗಳನ್ನು ನೋಡಿಕೊಂಡು ಹೋಗುವಂಥದ್ದಾದರೆ ನಮ್ಮ ತಾತಂದಿರ ಗರ್ಭದಲ್ಲಿ ಶುಕ್ರಕಣಗಳಾಗಿ ಇದ್ದೀವಿ. ಆ ರೀತಿಯಾಗಿ ಹಿಂದೆ ಹೋದರೆ ಆದಾಮನ ಗರ್ಭದಲ್ಲಿ ಶುಕ್ರಕಣಗಳಾಗಿದ್ದೀವಿ. ಆ ಅದಕ್ಕಿಂತ ಹಿಂದೆ ಹೋದರೆ ನಾವೆಲ್ಲರೂ ಕೂಡ ದೇವರಲ್ಲಿ ಇದ್ದೀವಿ. ನಾವು ಕೀರ್ತನೆ ತೊಂಬತ್ತನೇ ಕೀರ್ತನೆ ಒಂದನೇ ವಚನ ಎರಡನೇ ವಚನದಲ್ಲಿ ಯುಗ ಯುಗಾಂತರಗಳಿಂದಲೂ ನೀನೇ ನಮ್ಮ ವಾಸಸ್ಥಾನ, ತಲತಲಾಂತರಗಳಿಂದಲೂ ನೀನೇ ದೇವರು ಎಂಬುದಾಗಿ ದಾವೀದನು ಮಾತನಾಡಿರುವಂತಹ ಮಾತುಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಮಾತನ್ನು ಒಂದ್ಸರಿ ಓದಿ. ಕೀರ್ತನೆಗಳು ತೊಂಬತ್ತು ಒಂದನೇ ವಚನ.
ಕರ್ತನೇ, ತಲತಲಾಂತರಗಳಿಂದಲೂ
ಕರ್ತನೇ ತಲತಲಾಂತರಗಳಿಂದಲೂ ನಮ್ಮ ವಾಸಸ್ಥಾನವು ನೀನೇ.
ನಮ್ಮ ವಾಸಸ್ಥಾನವು ನೀನೇ.
ಗಮನಿಸಿ, ಕರ್ತನೆ ತಲತಲಾಂತರಗಳಿಂದಲೂ ನಮ್ಮ ವಾಸಸ್ಥಾನ ನೀನೇ ಎಂಬುದಾಗಿದೆ. ಅಂದ್ರೆ ನಾವು ತಲತಲಾಂತರಗಳಿಂದ ವಾಸ ಮಾಡಿದೀವ? ಆಲೋಚನೆ ಮಾಡಿ. ನಾವು ಈ ಭೂಮಿ ಮೇಲೆ ಬಂದು ಕೇವಲ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷಗಳಾಗಿರ್ಬೋದು. ಆದರೆ ತಲತಲಾಂತರಗಳಿಂದಲೂ ನಾವು ನಿನ್ನಲ್ಲೇ ವಾಸ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ಹುಟ್ಟಿ ಇಷ್ಟು ದಿನ ಆಗಿದೆ, ಇಷ್ಟು ದಿನಗಳು ಐವತ್ತು ವರ್ಷಕ್ಕೆ ತಲತಲಾಂತರಗಳು ಎಂಬುದಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ತಲತಲಾಂತ ತಲತಲಾಂತರಗಳು ಎಂಬುದಾಗಿ ನಾವು ಹೇಳ್ತೀವಿ ಅಂತಂದ್ರೆ ಎಷ್ಟೋ ಕಾಲಗಳಿಂದ ನಾವು ಇದ್ದೀವಿ ಎನ್ನುವಂಥದ್ದು ಅರ್ಥವಾಗುತ್ತೆ. ಆದರೆ ಈ ಭೂಮಿ ಮೇಲೆ ಬಂದಿರುವಂಥದ್ದು ಸ್ವಲ್ಪ ದಿನಗಳು ಮಾತ್ರವೇ. ಮತ್ತೆ ಈ ಈ ತಲತಲಾಂತರಗಳು ಅಂತ ಹೇಳ್ತಿರುವಂಥ ದಿನಗಳು ಏನು ಎನ್ನುವಂಥದ್ದನ್ನು ನಾವು ಒಂದ್ಸರಿ ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ, ನಮ್ಮ ಈ ಭೂಮಿ ಮೇಲೆ ನಾವು ಶಾರೀರಿಕವಾಗಿ ಬರುವುದಕ್ಕಿಂತ ಹಿಂದಿನ ಕಾಲವೇ ತಲತಲಾಂತರಗಳು ಎಂಬುದಾಗಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಕರ್ತನೆ ತಲತಲಾಂತರಗಳಿಂದಲೂ ನಮ್ಮ ವಾಸಸ್ಥಾನ ನೀನೇ ಎನ್ನುವಂಥ ಮಾತು ಅರ್ಥ ಏನು ಅಂತಂದ್ರೆ ದೇವರ ಗರ್ಭದಲ್ಲಿ ನಾವಿದ್ದೀವಿ. ಮತ್ತೆ ತಾಯಿಯ ಗರ್ಭದಲ್ಲಿ ಬಂದಂಥ ಸಮಯದಲ್ಲಿ ದೇಹವನ್ನು ಧರಿಸಿಕೊಂಡಿದ್ದೀವಿ. ದೇವರ ಗರ್ಭದಲ್ಲಿದ್ದಾಗ ದೇಹವನ್ನು ಧರಿಸಿಕೊಂಡಿದ್ದೀವ ಅಂತಂದ್ರೆ ಇಲ್ಲ, ಆತ್ಮರೂಪದಲ್ಲಿ ಇದ್ದೀವಿ. ಒಂದ್ಸಾರಿ ಈ ಮಾತನ್ನು ಚೆನ್ನಾಗಿ ಗಮನಿಸಿ. ಆತ್ಮರೂಪದಲ್ಲಿದ್ದಂಥ ನಾವು ಈ ಭೂಮಿ ಮೇಲೆ ಬಂದಂತ ಸಮಯದಲ್ಲಿ ಈ ಒಂದು ಐದಡಿ ಇಲ್ಲ ಆರಡಿ ಇರುವಂತ ಶರೀರದಲ್ಲಿ ನಮ್ಮ ಆತ್ಮ ವಾಸ ಮಾಡ್ತಾ ಇದೆಯಾ ಅಂದ್ರೆ ವಾಸ ಮಾಡ್ತಾ ಇದೆ. ಒಂದ್ಸರಿ ಆಲೋಚನೆ ಮಾಡಬೇಕು. ಈ ಪ್ರಕೃತಿಯಲ್ಲಿ ನಮ್ಮ ಆತ್ಮವನ್ನ ಬಂಧಿಸುವಂತ ಶಕ್ತಿ ಯಾವ ವಸ್ತುಗಳಿಗೂ ಕೂಡ ಇಲ್ಲ. ಅದು ನೀರಾಗಿರ್ಬೋದು, ಬೆಂಕಿ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಪಂಚಭೂತಗಳಲ್ಲಿರುವಂತ ಯಾವುದಕ್ಕೂ ಕೂಡ ದೇವರ ಅಂದ್ರೆ ನಮ್ಮಲ್ಲಿರುವಂತ ಆತ್ಮವನ್ನ ಬಂಧಿಸುವಂತ ಶಕ್ತಿ ಇಲ್ಲ. ಆದರೆ ನಮ್ಮ ಶರೀರದಲ್ಲಿ ಈ ಆತ್ಮ ಬಂಧಿಸಲ್ಪಟ್ಟಿದ್ಯಾ ಅಂತ ಅಂದ್ರೆ ಈ ದೊಡ್ಡ ಆತ್ಮ ಈ ಒಂದು ಶರೀರದಲ್ಲಿ ಬಂಧಿಸಲ್ಪಟ್ಟಿದೆ. ಅಂದ್ರೆ ಈ ಐದಡಿ ಆರಡಿ ಇರುವಂತ ಶರೀರದಲ್ಲಿ ಇಂಥ ಮಹಾ ಆಕಾರವುಳ್ಳಂತ ಆತ್ಮ ಬಂಧಿಸಲ್ಪಟ್ಟಿದೆಯಾ ಅಂದ್ರೆ ಬಂಧಿಸಲ್ಪಟ್ಟಿದೆ. ಆಲೋಚನೆ ಮಾಡಬೇಕು. ಅಂದ್ರೆ ಈ ಪ್ರಕೃತಿಯಲ್ಲಿ ಯಾವುದೂ ಕೂಡ ಬಂಧಿಸಿ ಬಂಧಿಸುವುದಕ್ಕೆ ಆಗದೇ ಇರುವಂತ ಆತ್ಮವನ್ನ ಈ ಶರೀರ ಬಂಧಿಸಿದೆಯಾ ಅಂತ ಅಂದ್ರೆ ದೇವರು ಅಂತ ಏರ್ಪಾಟನ್ನ ಮಾಡಿ ಶರೀರವನ್ನ ಬಂಧಿಸಿದ್ದಾನೆ ಎನ್ನುವಂತ ಮಾತು ಸ್ಪಷ್ಟವಾಗಿ ನಮಗೆ ಅರ್ಥವಾಗುವಂತ ಕಾರ್ಯ. ಅಂದ್ರೆ ಈ ಒಂದು ಶರೀರವನ್ನ ಈ ದೇಹವು ಬಂಧಿಸಿರುವಂತ ಕಾರಣ, ಈ ಬಂಧಿಸಿರುವಂಥದ್ದು ಮಾತ್ರವೇ ಅಲ್ಲ, ನಮ್ಮ ಆತ್ಮ ಈ ಶರೀರದಲ್ಲಿ ವಾಸ ಮಾಡುವಂಥದ್ದು ಮಾತ್ರವೇ ಅಲ್ಲ. ಬೈಬಲಲ್ಲಿ ಒಂದು ಮಹಾಜ್ಞಾನದ ಒಂದು ಮಾತಿದೆ. ಒಂದ್ಸರಿ ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತನೇ ವಚನವನ್ನ ಗಮನಿಸಿ. ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತರಿಂದ ಆ
ಯೇಸು, ನಿನ್ನ ಹೆಸರೇನೆಂದು ಅವನನ್ನು ಕೇಳಿದ್ದಕ್ಕೆ ಅವನು, ನನ್ನ ಹೆಸರು ದಂಡು ಅಂದನು.
ಆ. ಇಲ್ಲಿ ನಾವು ಮೇಲ್ಗಡೆಯಿಂದ ನೋಡ್ಕೊಂಡ್ ಬರುವಂತದ್ದಾದ್ರೆ ಇಪ್ಪತ್ತಾರನೇ ವಚನದಿಂದ ಸ್ವಲ್ಪ ಸ್ಪೀಡಾಗಿ ಓದ್ತೀನಿ, ಗಮನಿಸಿ. ಆಮೇಲೆ ಅವರು ಗಲಿಲಾಯಕ್ಕೆ ಎದುರಾಗಿರುವ ಗರಸೇನರ ಸೀಮೆಗೆ ಮುಟ್ಟಿದರು. ಆತನು ದಡಕ್ಕೆ ಇಳಿಯುತ್ತಲೇ ಆ ಊರಿನವನಾದ ಒಬ್ಬನು ಒಬ್ಬ ಮನುಷ್ಯನು ಆತನೆದುರಿಗೆ ಬಂದನು. ಅವನಿಗೆ ದೆವ್ವಗಳು ಹಿಡಿದಿದ್ದವು. ಬಹುಕಾಲದಿಂದ ಬಟ್ಟೆಯನ್ನೇ ಹಾಕಿಕೊಳ್ಳದೆ ಯಾವ ಮನೆಯಲ್ಲಿಯೂ ಇರದೆ ಸಮಾಧಿಯ ಗವಿಗಳಲ್ಲಿಯೇ ಇರುತ್ತಿದ್ದನು. ಇವನು ಯೇಸುವನ್ನು ಕಂಡು ಆರ್ಭಟಿಸಿ ಆತನ ಮುಂದೆ ಬಿದ್ದು ಮಹಾಶಬ್ದದಿಂದ, ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ, ನನ್ನನ್ನು ಕಾಡಬೇಡವೆಂತ ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಅಂದನು. ಯಾಕಂದರೆ ಈ ಮನುಷ್ಯನನ್ನು ಬಿಟ್ಟು ಹೋಗಬೇಕೆಂದು ಆತನು ಆ ದೆವ್ವಕ್ಕೆ ಅಪ್ಪಣೆ ಕೊಟ್ಟಿದ್ದನು. ಅದು ಬಹುಕಾಲದಿಂದ ಅವನನ್ನು ಹಿಡಿದಿತ್ತು. ಇದಲ್ಲದೆ ಅವನನ್ನು ಕಾವಲಲ್ಲಿಟ್ಟು ಸರಪಣಿಗಳಿಂದಲೂ ಬೇಡಿಗಳಿಂದಲೂ ಕಟ್ಟಿದರೂ ಅವನು ಆ ಬಂಧಗಳನ್ನು ಮುರಿದು ಹಾಕುತ್ತಿದ್ದನು ಮತ್ತು ಆ ದೆವ್ವ ಅವನನ್ನು ಅರಣ್ಯ ಪ್ರದೇಶಗಳಿಗೆ ಓಡಿಸುತ್ತಿತ್ತು. ಯೇಸು ನಿನ್ನ ಹೆಸರಿನಿಂದ ಆತನನ್ನು ಅವನನ್ನು ಕೇಳಿದ್ದಕ್ಕೆ ಅವನು ನನ್ನ ಹೆಸರು ದಂಡು ಅಂದನು. ಇಲ್ಲಿ ಈ ಮಾತನ್ನು ನಾವು ಸ್ಪಷ್ಟವಾಗಿ ಗಮನಿಸಬೇಕು. ನನ್ನ ಹೆಸರು ದಂಡು ಅಂದನು, ಯಾಕಂದರೆ ಬಹಳ ದೆವ್ವಗಳು ಅವನೊಳಗೆ ಹೊಕ್ಕಿದ್ದವು. ಬಹಳ ದೆವ್ವಗಳು ಅವನೊಳಗೆ ಹೊಕ್ಕಿದ್ದವು ಅಂತ ಹೇಳಿ ಇದೆ. ಅಂದ್ರೆ ಬಹಳ ದೆವ್ವಗಳು ಅಂದ್ರೆ ಏನು? ದೆವ್ವಗಳು ಅಂದ್ರೆ ಆತ್ಮಗಳು. ಸೈತಾನನು ಅಂದ್ರೆ ಆತ್ಮ, ದೇವರು ಅಂತಂದ್ರೆ ದೇವರು ಕೂಡ ಆತ್ಮನೇ. ಆಲೋಚನೆ ಮಾಡಿ. ಈಗ ನಮ್ಮ ಆತ್ಮವ ಶರೀರದಲ್ಲಿ ವಾಸ ಮಾಡುವಂಥದ್ದು ಮಾತ್ರವೇ ಅಲ್ಲ, ಇಲ್ಲಿ ದಂಡು ಎನ್ನುವಂತ ಅಂದ್ರೆ ಬಹಳ ದೆವ್ವಗಳು ಒಬ್ಬ ಮನುಷ್ಯನಲ್ಲಿ ವಾಸ ಮಾಡ್ತಾ ಇದೆ. ಇದನ್ನ ನಾವು ಸ್ಪಷ್ಟವಾಗಿ ಆಲೋಚನೆ ಮಾಡಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತಂದ್ರೆ ಈ ಶರೀರಕ್ಕೆ ಐದಡಿ ಆರಡಿ ಇರುವಂತ ಆಕಾರ ಇದೆ.
ಐವತ್ತರಿಂದ ನೂರು ಕೆಜಿ ಇರುವಂತ ತೂಕ ಅಂದ್ರೆ ಒಂದು ಸೀಮಿತ ಇದೆ. ಈ ಒಂದು ಶರೀರಕ್ಕೆ ಒಂದು ಅಳತೆ ಎನ್ನುವಂಥದ್ದು, ಒಂದು ಪರಿಮಿತಿ ಎನ್ನುವಂಥದ್ದು ಇದೆ. ಆದ್ರೆ ನಮ್ಮ ಆತ್ಮದ ಒಂದು ಪರಿಮಿತಿ ಏನೆಂಬುದಾಗಿ ನಾವು ಒಂದ್ಸಲ ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ ಈ ಭೂಮಿ ಆಕಾಶಗಳು ಸಾಲುವುದಿಲ್ಲ. ಇದನ್ನು ಯಾವ ಮಾತಿನ ಮೂಲಕವಾಗಿ ಇದನ್ನು ಹೇಳ್ತಿ ಎಂಬುದಾಗಿ ನೀವು ಕೇಳುವಂಥದ್ದಾದ್ರೆ, ಯೋಬನ ಗ್ರಂಥ ಕಳೆದ ಭಾಗದಲ್ಲಿ ಹೇಳಿರುವಂತಹ ಮಾತನ್ನೇ ಮತ್ತೆ ಜ್ಞಾಪಕ ಪಡಿಸ್ತಾ ಇದ್ದೀನಿ. ಯೋಬನ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ಒಕ್ಕ ಕ್ಷಣములోనే ಪಾತಾಳಮನಕು ದಿಗುದುರು ಎಂಬುದಾಗಿರುವಂತಹ ತೆಲುಗು ಭಾಷೆ ಬೈಬಲಲ್ಲಿರುವಂತಹ ಮಾತುಗಳಿಗೆ ಅನುಸಾರವಾಗಿ ಇನ್ನೊಂದು ಲೋಕಕ್ಕೆ ಒಂದು ಕ್ಷಣದಲ್ಲಿ ಹೋಗುತ್ತೆ ಅಂತಂದ್ರೆ ಆತ್ಮಕ್ಕೆ ಅಂತ ಮಹಾ ಆಕಾರ ಇದೆ ಎನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಆಕಾರದಲ್ಲಿ ಮನುಷ್ಯನ ಆತ್ಮ ಒಂದು ಈ ಐದಡಿ ಇಲ್ಲ ಆರಡಿ ಇರುವಂತ ಶರೀರದಲ್ಲಿ ಮನುಷ್ಯನ ಆತ್ಮ ಮಾತ್ರವೇ ವಾಸ ಮಾಡ್ತಿಲ್ಲ, ದಂಡು ಎನ್ನುವಂತ ಬಹಳ ದೆವ್ವಗಳು ಅಂದ್ರೆ ಬಹಳ ಆತ್ಮಗಳು ಒಬ್ಬ ಮನುಷ್ಯನಲ್ಲಿ ವಾಸ ಮಾಡ್ತಾ ಇದೆ ಅಂತ ಅಂದ್ರೆ ಮನುಷ್ಯನ ಶರೀರದ ಒಂದು ಸಾಮರ್ಥ್ಯವನ್ನು ನಾವು ಇದರಲ್ಲಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಮನುಷ್ಯನ ಶರೀರಕ್ಕೆ ಇಂಥ ಸಾಮರ್ಥ್ಯ ಇದೆ, ಇಂಥ ಶಕ್ತಿ ಇದೆಯಾ? ಈ ಪ್ರಕೃತಿಯಲ್ಲಿರುವಂತ ಯಾವ ಪಂಚಭೂತಗಳಾಗಿರ್ಬೋದು, ಯಾವ ವಸ್ತುಗಳಾಗಿರ್ಬೋದು, ಆತ್ಮವನ್ನು ತಡೆದು ನಿಲ್ಲಿಸುವುದಕ್ಕೆ ಸಾಧ್ಯ ಇಲ್ಲದೆ ಇರುವಂತದ್ದು ನಮ್ಗೆ ಗೊತ್ತಿದೆ. ತಡೆದು ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತನು ಆ ಆತ್ಮರೂಪನಾಗ ಆತನು ಪುನರುತ್ಥಾನನಾಗಿ ಎದ್ದು ಬಂದಾಗ ಬಾಗಿಲು ಮುಚ್ಚಿಕೊಂಡಾಗ ಅವರ ಮಧ್ಯದಲ್ಲಿ ಬರ್ತಾನೆ. ಎಲ್ಲ ಸಿಂದ ಬಂದ ಅಂದ್ರೆ ಪ್ರಕೃತಿಯಲ್ಲಿ ಯಾವುದಕ್ಕೂ ಕೂಡ ತಡೆದು ನಿಲ್ಲಿಸ ಆತ್ಮವನ್ನು ತಡೆದು ನಿಲ್ಲಿಸುವಂತ ಶಕ್ತಿ ಇಲ್ಲ. ಆದ್ರೆ ದೇವರು ಮಾಡಿರುವಂತ ಏರ್ಪಾಟು ಏನು ಅಂತಂದ್ರೆ ಈ ಒಂದು ಚಿಕ್ಕ ಶರೀರದಲ್ಲಿ ಇಂಥ ಮಹಾ ಆಕಾರವುಳ್ಳ ಆತ್ಮವು ವಾಸ ಮಾಡ್ಬೋದು. ಅದು ಒಂದು ಮಾತ್ರವೇ ಅಲ್ಲ, ಬಹಳ ಆತ್ಮಗಳು ಒಬ್ಬ ಮನುಷ್ಯನಲ್ಲಿ ವಾಸ ಮಾಡ್ತಾ ಇದ್ದೋ ಎನ್ನುವಂತ ಮಾತಿಗೆ ಸ್ಪಷ್ಟವಾಗಿ ದೇವರ ಮಾತುಗಳೇ ಸಾಕ್ಷಿ ಹೇಳ್ತಾ ಇದೆ. ಮತ್ತೆ ಗಮನಿಸಿ ಮೂವತ್ತನೇ ವಚನವನ್ನ, ನಿನ್ನ ಹೆಸರೇನೆಂದು ಆತ ಅವನನ್ನು ಕೇಳಿದ್ದಕ್ಕೆ ಅವನು ನನ್ನ ಹೆಸರು ದಂಡು ಅಂದನು, ಯಾಕೆಂದರೆ ಬಹಳ ದೆವ್ವಗಳು ಅವನೊಳಗೆ ಹೊಕ್ಕಿದ್ದವು. ಬಹಳ ದೆವ್ವಗಳು ವಾಸ ಮಾಡ್ತಾ ಇದೆಯಂತೆ ಒಂದು ಮನೆಯಲ್ಲಿ, ಅಂದ್ರೆ ಒಂದು ಶರೀರದಲ್ಲಿ. ಅಂದ್ರೆ ಈಗ ಈ ಒಂದು ಆತ್ಮದಲ್ಲಿ, ಒಂದು ಶರೀರದಲ್ಲಿ ಬಹಳ ಆತ್ಮಗಳು ವಾಸ ಮಾಡ್ತಾ ಇದೆಯಲ್ಲ, ಈ ಆತ್ಮಗಳು ಮುಂದೆ ಏನಾಗುತ್ತೆ ಇದನ್ನು ಗಮನಿಸಿ. ಮೂವತ್ತೆರಡನೇ ವಚನವನ್ನ ಮೂವತ್ತೊಂದರಿಂದ, ಪಾತಾಳಕ್ಕೆ ಹೋಗಿಬಿಡುವಂತೆ ನಮಗೆ ಅಪ್ಪಣೆ ಆಜ್ಞೆ ಮಾಡಬೇಡವೆಂದು ಅವನು ಆಜ್ಞೆ ಮಾಡಬೇಡವೆಂದು ಅವು ಆತನನ್ನು ಬೇಡಿಕೊಂಡವು. ಅಲ್ಲಿ ಗುಡ್ಡದಲ್ಲಿ ಬಹಳ ಹಂದಿಗಳ ಒಂದು ಹಿಂಡು ಮೇಯುತ್ತಿತ್ತು. ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ನಮಗೆ ಅಪ್ಪಣೆಯಾಗಬೇಕೆಂದು ಆತನನ್ನು ಬೇಡಿಕೊಂಡವು. ಆತನು ಆಗಲಿ ಎಂದು ಅವು ಆಗಲಿ ಎಂದು ಅವುಗಳಿಗೆ ಅಪ್ಪಣೆ ಕೊಡಲು ದೆವ್ವಗಳು ಆ ಮನುಷ್ಯನೊಳಗೆ ಮನುಷ್ಯನೊಳಗಿಂದ ಹೊರಗೆ ಬಂದು ಹಂದಿಗಳೊಳಗೆ ಹೊಕ್ಕವು. ಈ ಮಾತುಗಳನ್ನ ಬಹಳಷ್ಟು ಸಾರಿ ನಾವು ಓದಿದೀವಿ, ಆದ್ರೆ ಇದ್ರ ಪರಮಾರ್ಥವನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ. ಒಂದು ಶರೀರದಲ್ಲಿ ಬಹಳ ಆತ್ಮಗಳು, ಬಹಳ ದೆವ್ವದ ಆತ್ಮಗಳು ವಾಸ ಮಾಡ್ತಾ ಇದೆ. ಆದ್ರೆ ಆ ಆ ದೇಹದಲ್ಲಿದ್ದಂಥ ಬಹಳ ದೆವ್ವಗಳು ಈಚೆಗಡೆಗೆ ಬಂದು ಒಂದೇ ಹಂದಿಯಲ್ಲಿ ವಾಸ ಮಾಡ್ತಾ ಇಲ್ಲ, ಒಂದು ಹಂದಿಯಲ್ಲಿ ಮಾತ್ರವೇ ಸೇರ್ತಾ ಇಲ್ಲ, ಹಂದಿಗಳ ಗುಂಪು ಬೇಕಾಗಿದೆ. ನಾವಿದನ್ನ ಜ್ಞಾನದಿಂದ ಆಲೋಚನೆ ಮಾಡಬೇಕು. ಒಂದು ಶರೀರದಲ್ಲಿರುವಂತಹ ಆತ್ಮಗಳಿಗೆ ಒಂದು ಹಂದಿ ಆದ್ರೂ ಸಾಕ್ತಾನೆ. ಯಾಕೆಂತಂದ್ರೆ ಆ ಒಂದು ಹಂದಿಯನ್ನ ನೋಡುವಂಥದ್ದಾದ್ರೆ ಪ್ರಾಣಿಗಳಿಗೂ ಕೂಡ ಏನಿದೆ ಶಕ್ತಿ, ರಕ್ತ ಎನ್ನುವಂಥದ್ದಿದೆ, ಮಾಂಸ ಎನ್ನುವಂಥದ್ದಿದೆ. ಮನುಷ್ಯನಿಗೂ ಕೂಡ ರಕ್ತ ಎನ್ನುವಂಥದ್ದಿದೆ, ಮಾಂಸ ಎನ್ನುವಂಥದ್ದಿದೆ.
ಅವುಗಳ ಶರೀರದ ಶರೀರವು ಅವುಗಳಿಗೂ ಶರೀರ ಇದೆ, ಇವು ಈ ಮನುಷ್ಯನಿಗೂ ಕೂಡ ಶರೀರ ಇದೆ. ಆದ್ರೆ ಒಬ್ಬ ಮನುಷ್ಯನಲ್ಲಿರುವಂತಹ ದೆವ್ವಗಳು ಯಾಕೆ ಒಂದು ಹಂದಿಯಲ್ಲಿ ಮಾತ್ರವೇ ವಾಸ ಮಾಡೋದಕ್ಕಾಗ್ತಾ ಇಲ್ಲ? ಹಂದಿಗಳ ಗುಂಪನ್ನ ಕೇಳ್ತಾ ಇದೆ. ದೆವ್ವಗಳು ಏನ್ ಕೇಳ್ತಾ ಇದೆ? ಅಲ್ಲಿ ಬಹಳ ಹಂದಿಗಳ, ಅಲ್ಲಿ ಗುಡ್ಡದಲ್ಲಿ ಬಹಳ ಹಂದಿಗಳ ಒಂದು ಹಿಂಡು ಮೇಯುತ್ತಿತ್ತು. ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ನಮಗೆ ಅಪ್ಪಣೆಯಾಗಬೇಕೆಂದು. ಆ ಹಂದಿಗಳ ಹಂದಿಗಳ ಹಂದಿಯೊಳಗೆ ಅಂತ ಹೇಳಿ ಒಂದನ್ನ ಸೂಚಿಸಿ ಮಾತಾಡ್ತಾ ಇಲ್ಲ ಇಲ್ಲಿ. ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ಅಂದ್ರೆ ಆ ಎಲ್ಲ ಹಂದಿಗಳ ಗುಂಪಿನಲ್ಲಿ ಸೇರಿಕೊಳ್ಳುವುದಕ್ಕೆ ನಮ್ಗೆ ಅಪ್ಪಣೆ ಆಗ್ಬೇಕು ಅಂತ. ಯಾಕೆ ಒಂದಂದಿಯಲ್ಲಿ ಸೇರೋದಕ್ಕೆ ಸಾಧ್ಯ ಇಲ್ಲ? ಸಾಧ್ಯ ಇಲ್ಲ. ಅಂದ್ರೆ ಒಂದೇ ಹಂದಿಯಲ್ಲಿ ಒಬ್ಬ ಮನುಷ್ಯನಲ್ಲಿದ್ದಂಥ ಬಹಳ ಆತ್ಮಗಳು ಸೇರಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಒಂದು ಹಂದಿಯಲ್ಲಿ ಒಂದು ಒಬ್ಬ ಮನುಷ್ಯನಲ್ಲಿರುವಂಥ ಆತ್ಮಗಳು ಒಂದೇ ಆತ್ ಒಂದೇ ಶರೀರದ ಅಂದ್ರೆ ಒಂದೇ ಹಂದಿಯ ಶರೀರದಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತ ದೊಡ್ಡದ್ದು ಆತ್ಮ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈಗ ಮೂವತ್ಮೂರನೇ ವಚನವನ್ನು ಗಮನಿಸಿ. ಆತನು ಮೂವತ್ತೆರಡರಿಂದ ಅಲ್ಲಿಯ ಗುಡ್ಡದಲ್ಲಿ ಬಹಳ ಹಂದಿಗಳ ಒಂದು ಹಿಂಡು ಮೇಯುತ್ತಿತ್ತು. ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ನಮಗೆ ಅಪ್ಪಣೆಯಾಗಬೇಕೆಂದು ಆತನನ್ನು ಬೇಡಿಕೊಂಡವು. ಆತನು ಆಗಲಿ ಎಂದು ಅವುಗಳನ್ನು ಅವು ಅವುಗಳಿಗೆ ಅಪ್ಪಣೆ ಕೊಡಲು ದೆವ್ವಗಳು ಆ ಮನುಷ್ಯನೊಳಗಿಂದ ಹೊರಗೆ ಬಂದು ಹಂದಿಗಳೊಳಗೆ ಹೊಕ್ಕವು. ಆ ಗುಂಪು ಓಡಿ ಕಡಿದಾದ ಸ್ಥಳದಿಂದ ಕೆರೆಯೊಳಗೆ ಬಿದ್ದು ಉಸಿರು ಕಟ್ಟಿ ಸತ್ತಿತು. ಅಂದ್ರೆ ಒಬ್ಬ ಮನುಷ್ಯನಲ್ಲಿರುವಂತ ದುರಾತ್ಮದ ಸೇನೆ ಹಂದಿಗಳೊಳಗೆ ಹೊಕ್ಕಿದೆ. ಆದ್ರೆ ಇಲ್ಲಿ ಆಗಿರುವಂಥ ಬದಲಾವಣೆ ಏನು ಅಂತಂದ್ರೆ, ಅಷ್ಟೇ ಅಂದ್ರೆ ಬಹಳ ದಂಡು ಎನ್ನುವಂಥ ಬಹಳ ದೆವ್ವಗಳು ಒಬ್ಬ ಮನುಷ್ಯನಲ್ಲಿ ವಾಸ ಮಾಡುವಂಥ ಸಮಯದಲ್ಲಿ ಆ ಮನುಷ್ಯನ ಒಂದು ಜೀವನ ಕೆಟ್ಟೋಗಿದೆ. ಆದ್ರೆ ಮನುಷ್ಯನ ಸತ್ತಿಲ್ಲ. ಇದನ್ನು ಗಮನಿಸಬೇಕು, ಮನುಷ್ಯನ ಸತ್ತಿಲ್ಲ. ಆದ್ರೆ ಈ ಹಂದಿಗಳೊಳಗೆ ಸೇರ್ತಿದ್ದಂಗೆ ಈ ಹಂದಿಗಳು ಹೋಗಿ ಸಾಯುವಂಥದ್ದೇನು, ಏನಕ್ಕೋಸ್ಕರ ಸತ್ವು ಇವು ಅಂದ್ರೆ ನಮ್ಗಿಲ್ಲಿ ಅರ್ಥ ಆಗುವಂಥ ಸಂಗತಿ ಏನು ಅಂತಂದ್ರೆ, ಒಬ್ಬ ಮನುಷ್ಯನ ಶರೀರಕ್ಕೆ ಬಹಳ ದೆವ್ವಗಳು ಸೇರಿದ್ರು ಕೂಡ ಮನುಷ್ಯನ ಶರೀರ ಎನ್ನುವಂಥದ್ದು ತಡ್ಕೊಂಡಿದೆ, ಸಾಯದಲ್ಲೇ ನೆನೆ ಸತ್ತೋಗ್ದಲೇನೆ ತಡ್ಕೊಂಡಿದೆ. ಆದ್ರೆ ಈ ಹಂದಿಗಳ ಶರೀರ ಎನ್ನುವಂಥದ್ದು ಆ ಆತ್ಮಗಳು ಆ ಹಂದಿಗಳ ಗುಂಪಿನಲ್ಲಿ ಸೇರಿದಾಗ ಆ ಹಂದಿಗಳು ತಡೆದುಕೊಂಡಿಲ್ಲ, ಅಂದ್ರೆ ತಡ್ಕೊಳ್ಳೋದಕ್ಕಾಗಿಲ್ಲ, ಅವು ಹೋಗಿ ಸತ್ತೋಗಿದೆ. ಆಲೋಚನೆ ಮಾಡಬೇಕು, ಒಬ್ಬ ಮನುಷ್ಯನಲ್ಲಿರುವಂಥ ದುರಾತ್ಮದ ಸೇನೆ ಆ ದಂಡು ಎನ್ನುವಂಥ ಬಹಳ ದೆವ್ವಗಳು ಸೇರಿದ್ದಾಗ ಒಬ್ಬ ಮನುಷ್ಯನಲ್ಲಿ ಅವನಿಗೆ ಈ ಶರೀರಕ್ಕೆ ಯಾವ ಅಂದ್ರೆ ಸಾಯುವಂಥ ಪರಿಸ್ಥಿತಿ ಬಂದಿಲ್ಲ. ಆದ್ರೆ ಆ ದೆವ್ವಗಳು ಬಹಳ ಹಂದಿಗಳಲ್ಲಿ ಸೇರಿದೆ. ಒಬ್ಬ ಮನುಷ್ಯನಲ್ಲಿದ್ದಂಥ ದೆವ್ವಗಳು ಬಹಳ ಹಂದಿಗಳಲ್ಲಿ ಸೇರಿದಾಗ ಆ ಆ ಬಹಳ ಹಂದಿಗಳ ಗುಂಪು ಕೂಡ ಆ ಗುಂಪು ತಡ್ಕೊಳ್ಳೋದಕ್ಕಾಗಿಲ್ಲ. ಆಲೋಚನೆ ಮಾಡ್ಬೇಕು, ಒಬ್ಬ ಮನುಷ್ಯನ ತಡ್ಕೊಂಡಿದ್ದಾನೆ ಸಾಯದಲ್ಲೇ, ಆದ್ರೆ ಆ ಗುಂಪು ತಡ್ಕೊಳ್ಳೋದಕ್ಕಾಗ್ದಲೇ ನಿನ್ನೆ ಸತ್ತೋಗಿದೆ. ಇದನ್ನ ಗಮನಿಸ್ಬೇಕು. ಅಂದ್ರೆ ಇದರಿಂದ ಅರ್ಥವಾಗುವಂತ ಒಂದು ಸಂಗತಿ ಏನು ಅಂತ ಹೇಳಿ ನೋಡುವಾಗ, ಒಬ್ಬ ಮನುಷ್ಯನ ಶರೀರಕ್ಕೆ ಅಂದ್ರೆ ದೇವರು ಕಟ್ಟಿದಂಥ ಮನೆಗೆ ಇರುವಂಥ ಕೆಪಾಸಿಟಿಯನ್ನು ಆಲೋಚನೆ ಮಾಡ್ಬೇಕಿಲ್ಲಿ. ದೇವರು ಕಟ್ಟಿರುವಂಥ ಈ ಮನುಷ್ಯನ ಶರೀರ ಎನ್ನುವಂಥ ಮನೆಗೆ ಇರುವಂಥ ಕೆಪಾಸಿಟಿ ಏನು ಅಂದ್ರೆ, ಎಂಥ ಆತ್ಮಗಳನ್ನು ಕೂಡ ಬಂಧಿಸಿ ಇಟ್ಟುಕೊಳ್ಳುವಂಥ ಒಂದು ಶಕ್ತಿ ಇದೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಂದ್ರೆ ದೇವರು ಶರೀರದಲ್ಲಿ ಬಂಧಿಸ್ತಾನೆ ಎನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕಂದ್ರೆ ನಮ್ಮ ಆತ್ಮ ಶರೀರದಲ್ಲಿ ವಾಸ ಮಾಡ್ತಾ ಇದೆ. ಹಾಗಿರುವಂಥ ಕಾರಣ ಅದೇ ರೀತಿಯಾಗಿ ಈ ಒಂದು ದೊಂದಿಗಳ ಆ ಶರೀರದಲ್ಲಿ ಈ ದೆವ್ವಗಳು ವಾಸ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಇದರಿಂದ ಅರ್ಥವಾಗುವಂಥ ಸಂಗತಿ ಏನು ಅಂದ್ರೆ, ಆ ಪರಾತ್ಪರನಾಗಿರುವಂಥ ಮಹಾದೇವರು ಕೂಡ ನಮ್ಮ ಶರೀರದಲ್ಲಿ ವಾಸ ಮಾಡ್ತಾನೆ. ಯಾಕಂದ್ರೆ ನಮ್ಮ ಆತ್ಮ ವಾಸ ಮಾಡ್ತಾ ಇದೆ. ಬಹಳ ಆತ್ಮಗಳು ಒಬ್ಬ ಮನುಷ್ಯನಲ್ಲಿ ವಾಸ ವಾಸ ಮಾಡಿರುವಂಥದ್ದು ಬೈಬಲಲ್ಲಿ ಕಾಣುತ್ತೆ. ಹಾಗಿದ್ರೆ ದೇವರು ವಾಸ ಮಾಡಲ್ವಾ? ದೇವರು ಕೂಡ ನಮ್ಮ ಶರೀರದಲ್ಲಿ ವಾಸ ಮಾಡ್ತಾನೆ ಎನ್ನುವಂಥದ್ದಕ್ಕೆ ಸಾಕ್ಷಿಯ ಮಾತುಗಳಿವು. ಆಲೋಚನೆ ಮಾಡಿ, ನಮ್ಮ ಮಹಾ ಆಕಾರವುಳ್ಳಂತ ಈ ಒಂದು ಆತ್ಮ ಐದಡಿ ಆರಡಿ ಇರುವಂತ ಶರೀರದಲ್ಲಿ ವಾಸ ಮಾಡ್ತಾ ಇದೆ. ಓ ಇದೇ ಒಂದು ಶರೀರದಲ್ಲಿ ಬಹಳ ದಂಡು ಎನ್ನುವಂಥ ದೆವ್ವಗಳು ಸೇರಿ ವಾಸ ಮಾಡ್ತಾ ಇದೆ. ಈಗಿರುವ ಈಗಿರುವಂತ ಸಮಯದಲ್ಲಿ ಮಹಾ ಆಕಾರವುಳ್ಳಂತ ದೇವರು ನಮ್ಮ ಶರೀರದಲ್ಲಿ ವಾಸ ಮಾಡಲ್ವಾ? ವಾಸ ಮಾಡ್ತಾನೆ ಎನ್ನುವಂಥದ್ದನ್ನ ನಿಸ್ಸಂದೇಹವಾಗಿ ಹೇಳ್ಬೋದು. ಅಂತ ಮಹಾ ಆಕಾರವುಳ್ಳ ದೇವರು ಯಾವ ರೀತಿಯಾಗಿ ನಮ್ಮ ಶರೀರದಲ್ಲಿ ವಾಸ ಮಾಡ್ತಾನೆ ಎನ್ನುವಂಥದ್ದನ್ನ ನಾವು ಯಾವ ರೀತಿಯಾಗಿ ತೀರ್ಮಾನ ಮಾಡ್ಬೋದು ಅಂತಂದ್ರೆ, ಮಹಾ ಆಕಾರವುಳ್ಳಂತ ನಮ್ಮ ಆತ್ಮ ಈ ಶರೀರದಲ್ಲಿ ವಾಸ ಮಾಡ್ತಾ ಇದೆ. ಮಹಾ ಆಕಾರಗಳುಳ್ಳಂತ ಬಹಳ ದೆವ್ವಗಳು ಒಬ್ಬ ಮನುಷ್ಯನಲ್ಲಿ ವಾಸ ಮಾಡ್ತಾ ಇದೆ ಅಂದ್ರೆ, ಆ ದೇವರಾತ್ಮನು ಕೂಡ ನಮ್ಮ ಶರೀರದಲ್ಲಿ ವಾಸ ಮಾಡುವುದಕ್ಕೆ ವಾಸ ಮಾಡ್ಬೋದು. ಆದ್ರಿಂದಲೇ ದೇವರೇನ್ ಮಾಡಿದ್ದಾನೆ, ಆತನು ವಾಸ ಮಾಡೋದಕ್ಕೋಸ್ಕರವೇ ಈ ಒಂದು ಶರೀರವನ್ನ, ಶರೀರ ಎನ್ನುವಂಥ ಮನೆಯನ್ನ ಆತನೇ ತನ್ನ ಕೈಯಾರ ನಿರ್ಮಿಸಿದ್ದಾನೆ ಎನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿರುವಂತ ಒಂದು ಸಂಗತಿ. ಅಂದ್ರೆ ಮನುಷ್ಯನ ಶರೀರಕ್ಕೆ ಇಂಥ ಒಂದು ಶಕ್ತಿ ಇದೆ. ಅಂತ ಅಂತ ಒಂದು ಶಕ್ತಿ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ದೇವರು ಮಾಡಿರುವಂಥದ್ದೇನೇನೆ. ಪ್ರಕೃತಿಯಲ್ಲಿ ಯಾವುದು ಬಂಧಿಸಲಿಕ್ಕಾಗದಲ್ಲಿರುವಂಥದ್ದನ್ನ ಆತ್ಮವನ್ನ ದೇವರು ಶರೀರದೊಳಗೆ ಏನಕ್ಕೆ ಬಂಧಿಸಿದ್ದಾನೆ ಅಂತಂದ್ರೆ ಆತನ ಕೈ ನಿರ್ಮಾಣವಾಗಿರುವಂತ ಕಾರಣ. ದೇವರು ಖಂಡಿತವಾಗ್ಲೂ ವಾಸ ಮಾಡ್ತಾನೆ ಎನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ನಮ್ಮ ಶರೀರದಲ್ಲಿ ವಾಸ ಮಾಡ್ತಾನೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ದೇವರು ಸಿದ್ಧಪಡಿಸುವಂತ ಸಮಯದಲ್ಲಿ, ಆತನು ದೇವರು ಆದಮನ ಶರೀರವನ್ನ ನಿರ್ಮಾಣ ಮಾಡುವಂತ ಸಮಯದಲ್ಲಿ ನಾನು ಈ ಶರೀರದಲ್ಲಿ ವಾಸ ಮಾಡ್ಬೋದಾ, ವಾಸ ಮಾಡೋದಕ್ಕಾಗಲ್ವಾ ಎನ್ನುವಂಥ ರೀತಿಯಲ್ಲಿ ಆಲೋಚನೆ ಮಾಡದಂತ ರೀತಿಯಲ್ಲಿ ಆತನ ಶರೀರ ನಿರ್ಮಾಣವನ್ನ ಮಾಡ್ಬಿಡ್ತಾನ. ಒಂದ್ಸರಿ ಆಲೋಚನೆ ಮಾಡಿ. ಈಗ ನಾವು ನಮ್ಮ ಮನೆಗಳನ್ನು ವಾಸ ಮಾಡೋದಕ್ಕೋಸ್ಕರ ಮನೆಗಳನ್ನ ಕಟ್ಕೊಳ್ತೀವಿ. ನಮ್ಮ ನಾವು ಎಷ್ಟೇ ಕಡಿಮೆ ನಮ್ಮ ಆದಾಯ ಎನ್ನುವಂಥದ್ದು ಕಡಿಮೆ ಇದ್ರೂ, ಖರ್ಚು ದುಡ್ಡು ಎನ್ನುವಂಥದ್ದು ಆ ಕಡಿಮೆ ಇದ್ರೂ ಕೂಡ ನಮ್ಗೆ ವಾಸ ಮಾಡುವುದಕ್ಕೆ ಆಗದೆ ಇರುವಂಥ ರೀತಿಯಲ್ಲಿ ನಾವು ಮನೆಯನ್ನು ಕಟ್ಟಿಕೊಳ್ತೀವ. ಸಾಲ ಮಾಡಿ ಆದ್ರೂ ಸರಿ, ನಮ್ಮ ವಾಸ ಮಾಡೋದಕ್ಕೆ ಎಷ್ಟರ ಮಟ್ಟಿಗೆ ಬೇಕೋ ಅಷ್ಟರ ಮಟ್ಟಿಗೆ ಅದು ಚ ಚಿಕ್ಕದಾಗಿರ್ಲಿ, ನಮ್ಮ ವಾಸ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ಕೊಂಡೇ ಕಟ್ಕೊಳ್ತೀವಿ. ಆ ರೀತಿಯಾಗಿ ದೇವರು ಆತನ ಶರೀರ ನನ್ ನಾನು ಈ ಶರೀರದಲ್ಲಿ ವಾಸ ಮಾಡ್ಬೇಕು ಅನ್ನುವಂಥ ಆಲೋಚನೆ ಇರುವಂಥ ಕಾರಣವೇ ಆತನು ಇಡಿಸಕ್ಕಾಗುವಂಥ ರೀತಿಯಲ್ಲಿ ದೇವರು ವಾಸ ಮಾಡುವಂಥ ರೀತಿಯಲ್ಲಿನೇ ದೇವರೇನ್ ಮಾಡಿದ್ದಾನೆ, ಆದಾಮನ ಶರೀರವನ್ನು ನಿರ್ಮಾಣ ಮಾಡಿದ್ದಾನೆ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಾವು ಉದಾಹರಣೆಯಾಗಿ ಒಂದು ಮಾತನ್ನ ಆಲೋಚನೆ ಮಾಡಬೇಕು. ಒಂದು ಚಿಕ್ಕ ಮನೆ ನಮ್ಗೆ ಇಷ್ಟವಾಗಿದೆ ಅಂದ್ಕೊಳ್ಳಿ, ನಾವು ವಾಸ ಮಾಡುವಂಥ ಜಾಗ ಒಂದು ಮನೆ ಚಿಕ್ಕದಾಗಿದೆ ಅಂದ್ಕೊಳ್ಳಿ. ನಮಗೆ ಆ ಮನೆ ಇಷ್ಟವಾಗಿರುವಂಥ ಕಾರಣ ಅದು ಎಷ್ಟೇ ಇಕ್ಕಟ್ಟಾಗಿದ್ರು ಎಷ್ಟೇ ಚಿಕ್ಕದಾಗಿದ್ರು ಅದರಲ್ಲಿ ವಾಸ ಮಾಡ್ತೀವ? ವಾಸ ಮಾಡ್ತೀವಿ. ಆ ರೀತಿಯಾಗಿ ದೇವರು ಆತನು ಮಾಡಿರುವಂಥ ಈ ಆಕಾರ ಚಿಕ್ಕದೇ ಆಗಿದ್ರು ಕೂಡ, ಈ ಸೃಷ್ಟಿಯಲ್ಲಿ ಚಿಕ್ಕದೇ ಆಗಿದ್ರು ಕೂಡ ಈ ಶರೀರದಲ್ಲಿ ನಾನು ವಾಸ ಮಾಡ್ತೀನಿ ಎಂಬುದಾಗಿ ಆತನ ಆಸೆ ಪಟ್ಟಿದ್ದಾನೆ. ಆ ರೀತಿಯಾಗಿನೇ ವಾಸ ಮಾಡ್ತಾ ಇದ್ದಾನೆ. ಅಂದ್ರೆ ಮನುಷ್ಯನ ಜಾಗ ಕೊಡ್ಬೇಕಷ್ಟೇನೆ ದೇವರಿಗೆ. ದೇವರು ವಾಸ ಮಾಡುವುದಕ್ಕೆ ಈ ಮನೆಯಲ್ಲಿ ಮನುಷ್ಯನು ಜಾಗ ಕೊಡಬೇಕು ಅಷ್ಟೇ. ಒಂದು ಕೋರಿಂತಿ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ಗಮನಿಸಿ. ಒಂದು ಕೋರಿಂತಿ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನ.
ದೇವರಿಂದ ದೊರಕಿರುವ ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೂ ನಿಮ್ಮ
ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ, ಅಂದ್ರೆ ದೇವರಿಂದ ದೊರಕಿರುವಂಥದ್ದು ಪವಿತ್ರಾತ್ಮನು, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿ.
ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು.
ಗಮನಿಸಿ, ನಿಮ್ಮ ದೇಹವು ಗರ್ಭಗುಡಿ. ದೇವರಿಗೆ ಆಲಯವಾಗಿರುವಂಥ ನಿಮ್ಮ ಶರೀರವನ್ನ ಸೈತಾನನಿಗೆ ಆಲಯವನ್ನಾಗಿ ಮಾಡ್ತಿರೋ, ಇಲ್ಲ ಸೃಷ್ಟಿ ಮಾಡಿಕೊಟ್ಟಂತ ದೇವರಿಗೆ ಆಲಯವನ್ನ ಮಾಡ್ತಿರೋ, ತೀರ್ಮಾನವು ನಿಮ್ಮದೇ.